ಮಗಳ ಸ್ಥಿತಿಯ ನೋಡಿ ಶಂಕರ ಬಿದ್ದ ಧರುಣಿಯ ಮ್ಯಾಗ, ಯವ್ವ ಕಾಣ ಕಾಣೆ ಕೊಟ್ಟ ನಿನಗ ಕಟಕರ ಕೈಯಾಗ. ಏನು ಮಗಳ ಸ್ಥಿತಿ ಮುಖ ನೋಡಲ ಶಂಕರಪ್ಪ ಈ ಸುದ್ದಿ ಹೋಗಿ ಹೇಳದಾನು ಸಿದ್ದರಾಮಗೌಡಗ ಹೋದಿಯ. ಮಗಳ ಸ್ಥಿತಿ ಕೇಳಿ ಸಿದ್ದರಾಮಗೌಡ್ರಿಗೆ ಮಾತ್ರ ಸಿಟ್ಟೆ ಬತ್ತು.
ಯಾವಾಗ?
ಶಂಕರ ಮೊದಲು ಹೋಗಿ ಕೇಳಿ ಬಾರೋ ನಿನ್ನ ಮಗಳಿಗ, ಎಲ್ಲಿ ಜಾರ ಕರ್ಮ ಮಾಡ್ಯಾಳೇನೋ ಗಂಡನ ಮನೆಯಾಗ, ಅಂತದಿದ್ರ ನನ್ನ ನ್ಯಾಯ ನಡೆಲ ವಾಂಗಿ ಊರಾಗ. ಯಾವ ನಿನ್ನ ಮಗಳಲ್ಲಿ ಸುಮಾರು ವ್ಯವಹಾರ ಆಗಿದ್ರಂದ್ರ ಹೊತ್ತೊಟ್ಟು ಸುಟ್ಟು ಬರಾನೆ ಅಂದ ವಾಂಗಿಯವರೀಗ ಹೋದಿಯ. ಪುನಃ ಶಂಕರ ಓಡಿ ಹೋಗಿ ಮಗಳಿಗೆ ಕೇಳತಾನು, ತಂಗಿ ಜಾರ ಕರ್ಮ ಮಾಡಿದೇನ ಗಂಡನ ಮನೆಯಾಗ.
ಯಾವಾಗ?
ಮಾನ ಪತಿವ್ರತ ಬಾಲಿ ಕಣ್ಣಾಗ ನೀರ ತಂದಾಳವಾಗ, ಅಂತವಿಟ್ಟು ಬಟ್ಟ ಹೊಳ್ಳಿ ತಂದಿ ತರಬ್ಯಾಡೋ ಮನೆಗ. ಅಂತ ಸುಮಾರು ಯಾವಾರ ನನ್ನ ಬಲ್ಲಿ ಆದ್ರ ತಂದಿ ಅಲ್ಲೇ ಹೊಡೆದು ಸುಟ್ಟ ಬಾರೋ ಸಿನ್ನಿ ಹೊಳೆಯಾಗ. ಪುನಃ ಶಂಕರ ಓಡಿ ಹೋಗಿ ಸಿದ್ದರಾಮಗೌಡ್ರಿ ಹೇಳಿದ ಕೂಡಲೇ ಸಿಟ್ಟ ಬತ್ತು ಹೊತ್ತಡ್ರು ತಯಾರಾದ್ರು ವಾಂಗಿ ಊರಿಗ. ಎತ್ತಿನ ಗಾಡಿ ಕಟ್ಟಿ ಕೊಳ್ಳಿ ಬಡಗಿ ಹಾಕ್ಯಾರ ಗಾಡ್ಯಾಗ, ಅಪ್ಪ ತಾತ್ಕಾಲ ಕರ್ಸಿಕೊಂಡು ಕೊಳ್ಳೆ ಬಸಣ್ಣಗ. ಏ ಕೊಳ್ಳಿ ಬಡಗಿ ಗಾಡ್ಯಾಗ ಹಾಕಿ ಕೊಳ್ಳೆ ಬಸಣ ಕರ್ಸಿಕೊಂಡು ಎತ್ತಿನ ಗಾಡಿ ಸೀದಾ ಹೊಡೆದ್ರು ಹತ್ತರ ಊರಿಗ ಹೋದಿಯ. ಏ ಹತ್ತೂರೂರಾಗ ಅವರ ಮಾವ ವಾಲ ಗುರನ ಶಾಣೆ ಬಾಳ,
ಏನ್ ಮಾಡಿದ್ರಿಪ್ಪ?
ಅವನ ಕರ್ಕೊಂಡು ಹೋಗಿದಾರು ವಾಂಗಿ ಊರಿಗ. ಮೇಲಾಗಿ ಇಂಗಳಗಿ ಸ್ವಾಮಿ ಕರೆಸಿಕೊಂಡ್ರು ಆವಾಗ ವಾಂಗಿ ಊರಿಗೆ ನ್ಯಾಕ ಹೋಗ್ರ ಎಲ್ಲಾರದರಾಗ. ಕುಂಬಾರವರಿಗೆ ನೋಡಿ ಕೂಡಲೇ ಬೆರಕೆ ಮಂದಿ ವಾಂಗಿಯವರು ಅಡ್ಡಾನೆ ಹಿಡದ ಬಿಟ್ರು ಹೇಳುದು ಯಾರೀಗ ಹೋದಿಯ.
ಏ ಅವ್ರ ಅಡ್ಡ ಹಿಡಿಬೇಕಾದ್ರ ಒಂದ ಮಾತಿನ ತಾತ್ಪರ್ಯ ಐತಿ ಹ್ಯಾಂಗ.
ಹಂಗೈತ್ರಿ ಬಾಲಿ.
ಕೊಳ್ಳೆ ಬಸಡಿ ಇಂಗ್ಲಿಗೆ ಸ್ವಾಮಿ ಹೋಗಿರೋ ನ್ಯಾಯದ ಒಳಗ ಇವರಿಗೆ ನೋಡಿದ ಕೂಡಲೇ ವಾಂಗಿ ಅವರು ಅಂತಾರ ಹ್ಯಾಂಗ, ಹಗಲು ದರುಡಿ ಮಾಡೋರು ನ್ಯಾಯಕ್ಕೆ ಬಂದಾರಂದ್ರ ಇಲ್ಲಿಗ. ಮೊದಲ ವಾಂಗಿ ಊರಾಗ ಹಗಲ ದರುಡಿ ಮಾಡ್ರಿ ಇಬ್ರು ಗುಂಡಗಳು ಇವರಿಗಾಗಿ ಅಡ್ಡ ಹಿಡಿದ್ರು ನ್ಯಾಯದ ಸಲವಾಗ ಹೋಗಿ. ಏ ಅಡ್ಡ ಹಿಡಿದು ಎಡ್ಡಿನ ಮಂದಿ ನ್ಯಾಯ ಎದ್ದು ಹೋಗಿದ್ರಿ ಬೇಗ.
ಏನ್ ಮಾಡಿದ್ರಿಪ್ಪ?
ಆ ವಾಲೆ ಗುರಣ ಎದ್ದ ನಿತ್ತ ಅಷ್ಟರ ಒಳಗ
ಹೌದು, ಏನ್ ಮಾಡ್ತಾನ್ರಿ ಬಾಲಗುರಣ್ಣ?
ಕಟ್ಟು ಕಲ್ಯಾಣ ಮಾಡ್ಬೇಕೆಂದು ನಿಷ್ಠುಲ ಎದ್ದಾನವಾಗ ಅಪ ಧೋತ್ರಾಸಿ ಅಡ್ಡ ಬಿದ್ದ ಪೋರಿ ಗಂಡಗ. ಕಟ್ಟು ಕಲ್ಯಾಣ ಮಾಡ್ಬೇಕೆಂದು ಅಡ್ಡ ಬಿದ್ರು ಸಹಿತ ದೊಡ್ಡ ಮನುಷ್ಯ ಲೆಕ್ಕಿನಾಗೆ ಬರ್ಲಿಲ್ಲ ಅವಾಗ ಹೋಗಿಯ. ಏ ಮಾವ ಅಡ್ಡ ಬಿದ್ದ ನೋಡಿ ಸಿದ್ದರಾಮಗೌಡರಿಗೆ ಸಿಟ್ಟ ಬತ್ತು. ಮಾಮ ಕಾಲು ಬಿದ್ರೆ ಕೆಲಸ ಕೊಡಲ್ಲ ಸರಿಯೋ ಏನ ಮ್ಯಾಗ.
ಏನ್ ಮಾಡ್ತಾರೆ ಶ್ರೀರಾಮಗೌಡರು?
ಗಾಡನ ಬಿದರ ಬಡಗಿ ತಿರುವಿ ಹಿಡದ ತನ್ನ ಕೈಯಾಗ ಮೂರೇ ಏಟ್ರಾಗ ಕಬಲ ಮಾಡನ ಪೋರಿ ಗಂಡಗ. ಕಬಲ ಮಾಡಿ ಹೇಳಿ ಕೇಳಿ ನ್ಯಾಯ ಬಗೆ ಹರಿಸಿ ಹೇಳಿ ಕೇಳಿ ಹುಡುಗಿ ಬಿಟ್ಟ ಹೋದ್ರು ಗಂಡನ ಮನೆಯಾಗ ಹೋದಿಯ. ಏ ಹುಡುಗಿಗೆಲ್ಲ ಬಿಟ್ಟ ಹೋದ್ರು ವಾಂಗಿ ಅವರಿಗೆ ಸಿಟ್ಟ ಬತ್ತು.
ಏನ್ ಮಾಡಿದ್ರಿ ಅವಾಗ?
ಎಲ್ಲ ಕುಂಬರ್ಸಿದ್ರೆ ಬಂದು ಹೊಡೆದನೆ ಮಾಡಿದ ಊರಾಗ.